Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಂ ಶ್ರೀ ಚಾಮುಂಡೇಶ್ವರಿಯೇ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಜುಲೈಯಿಂದ ಡಿಸೆಂಬರ್ಗೂ ರಾಶಿ ಭವಿಷ್ಯನ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ಜುಲೈ ಮಾಸದಿಂದ ಡಿಸೆಂಬರ್ ಮಾಸದವರೆಗೆ ಅಂದರೆ ಮೊದಲನೇ 6 ತಿಂಗಳು ನಾವು ನೋಡಿದ್ದೇವೆ. ಈ ಮೊದಲನೇ 6 ಮಾಸಗಳಲ್ಲಿ ಸಾಕಷ್ಟು ದೀರ್ಘಕಾಲ ಸಂಚಾರ ಬದಲಾವಣೆ ಆಗಿರ್ಬೋದು. ಅದರಲ್ಲಿ ಪ್ರಧಾನವಾಗಿ ಶನಿ ಪರಮಾತ್ಮರ ಬದಲಾವಣೆ, ಗುರು ಬದಲಾವಣೆ, ರಾಹು ಕೇತು ಬದಲಾವಣೆಯಿಂದ ದ್ವಾದಶ ರಾಶಿಗಳಿಗೆ ಈ ಜುಲೈಯಿಂದ ಡಿಸೆಂಬರ್ವರೆಗೆ 6 ತಿಂಗಳ ಕಾಲ ಯಾವ ರೀತಿ ಇರುತ್ತೆ ಅನ್ನುವಂತಹ ಮುಖ್ಯ ವಿಷಯಗಳನ್ನು ತಿಳಿದುಕೊಳ್ಳೋಣ. ಯಾವ ಯಾವ ತಿಂಗಳಲ್ಲಿ ಯಾವ ರೀತಿ ಯೋಗಕಾರಕವಾಗಿರುತ್ತೆ, ಯಾವ ವಿಷಯದಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿದರೆ ಅದ್ಭುತವಾಗಿರುತ್ತೆ ಅಂತ ಹೇಳುವುದಾದರೆ, ಅದರಲ್ಲಿ ಮುಖ್ಯವಾಗಿ ಕುಂಭರಾಶಿ ಜಾತಕದವರಿಗೆ ಜುಲೈ ಮಾಸದಿಂದ ಡಿಸೆಂಬರ್ ಕೊನೆಯವರೆಗೂ ಯಾವ ರೀತಿ ಇರುತ್ತೆ ಅನ್ನುವಂತಹ ಮುಖ್ಯವಾದ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಕುಂಭರಾಶಿಯಲ್ಲಿ ಏನಾಗಿದೆ? ಮೊದಲನೇ ಭಾಗದಲ್ಲಿ ಮೊದಲನೇ ಮಾರ್ಚ್ ತಿಂಗಳಲ್ಲಿ ಶನಿ ಪರಮಾತ್ಮರು ಕುಂಭರಾಶಿಯಿಂದ ಮೀನರಾಶಿಗೆ ತನ್ನ ಸಂಚಾರವನ್ನು ಬದಲಾಯಿಸಲಿದ್ದಾರೆ. ಆದರೆ ಮೇ 18ರಂದು ರಾಹುಗ್ರಹವು ತನ್ನ ಜನ್ಮರಾಶಿಯಾಗಿ ಕುಂಭರಾಶಿಯಲ್ಲಿ ಬರುತ್ತೆ. ಒಂದು 18 ತಿಂಗಳ ಕಾಲ ಕುಂಭರಾಶಿ ಇಲ್ಲೇ ಇರ್ತಾರೆ. ಮತ್ತು ಬರುವಂಥ 6 ತಿಂಗಳು ಗುರುಬಲ ಚೆನ್ನಾಗಿದೆಯಾ, ಎಲ್ಲಿಯವರೆಗೂ ಚೆನ್ನಾಗಿದೆ, ಯಾವ ಗ್ರಹಗಳು ಅನುಕೂಲವಾಗಿದೆ, ಯಾವ ಗ್ರಹಗಳು ಪ್ರತಿಕೂಲವಾಗಿದೆ ಅನ್ನುವಂತಹ ಸಂಪೂರ್ಣ ಮಾಹಿತಿಯನ್ನು ಕುಂಭರಾಶಿಯವರಿಗೆ ಈ ವಿಡಿಯೋ ಮುಖಾಂತರ ತಿಳಿಸುವುದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮುಖ್ಯವಾಗಿ ಪಂಚಮ ಸ್ಥಾನದಲ್ಲಿ ಗುರು ಸಂಚಾರ. ಪಂಚಮ ಸ್ಥಾನ ಅಂದ್ರೇ ಸಂತಾನ ಸ್ಥಾನ ಆಗಿರುವಂಥ ಪಂಚಮ ಸ್ಥಾನದಲ್ಲಿ ಗುರು ಸಂಚಾರ ಅಕ್ಟೋಬರ್ 18ರವರೆಗೂ ಅದ್ಭುತವಾಗಿರುವಂತಹ ಫಲಗಳನ್ನು ಕುಂಭರಾಶಿಯವರಿಗೆ ನೀಡ್ತಾ ಇದೆ. ತುಂಬ ಕಲಿತು ಬರುವಂತಹ ಒಂದು ಅದ್ಭುತವಾಗಿರುವಂತಹ ಒಂದು ಯೋಗದಾಯಕ ಕಾಲ ಅಂತ ಹೇಳಬಹುದು ಅಕ್ಟೋಬರ್ 18ರವರೆಗೆ. ಈ ಸಂದರ್ಭದಲ್ಲಿ ಜುಲೈ ಮಾಸದಿಂದ ಅಂದರೆ ನಿಮಗೆ ಆಲ್ರೆಡಿ ಮೇ 14ರಿಂದ ಆರಂಭವಾಗಿದೆ. ಬಟ್ ಜುಲೈ ತಿಂಗಳಿಂದ ಇನ್ ಕೇಸ್ ಅಕ್ಟೋಬರ್ 18ರವರೆಗೂ ನೀವೇನಾದರೂ ಹೊಸ ಕಾರ್ಯಕ್ರಮಗಳು, ಹೊಸ ವಿಷಯಗಳು ಆರಂಭ ಮಾಡಬೇಕು ಅಂದ್ಕೊಂಡವರು ನಿಮ್ಮಲ್ಲಿ ಸಾಕಷ್ಟು ಧೈರ್ಯ, ಆತ್ಮವಿಶ್ವಾಸ ಅನ್ನೋದು ಬೆಳೆಯುತ್ತೆ. ಗುರುಬಲ ಒಂದು ಇದ್ದರೆ ಈ ಉಳಿದಿರುವಂತಹ ಗ್ರಹಗಳು ಏನಾದರೂ ಪ್ರತಿಕೂಲ ಫಲಗಳು ಕೊಟ್ಟಿರುವುದು ಅಷ್ಟರ ಮಟ್ಟಿಗೆ ಗುರುಬಲ ಅನ್ನೋದು ನಡೀತಾ ಇರುತ್ತೆ. ಆದ್ದರಿಂದ ಅಕ್ಟೋಬರ್ 18ರವರೆಗೆ ನಿಮಗೆ ಅದ್ಭುತವಾಗಿರುವಂತಹ ಯೋಗದಾಯಕ ಕಾಲ ಅಂತಾನೇ ಹೇಳ್ಬೋದು. ಮನೆಯಲ್ಲಿಯೂ ಕೂಡ ತುಂಬ ಉತ್ತೇಜ ಉತ್ಸಾಹಕರವಾದಂತಹ ವಾತಾವರಣ ಅನ್ನೋದು ಹಮ್ಮಿಕೊಂಡಿರುತ್ತೆ. ಮುಖ್ಯವಾಗಿ ನಿಮ್ಮ ಕುಟುಂಬ ಸದಸ್ಯರ ಬಗ್ಗೆ ಆಗಿರಬಹುದು, ನಿಮ್ಮ ಸಂತಾನದ ಬಗ್ಗೆ ಆಗಿರಬಹುದು, ನೀವು ತಗೊಳ್ಳುವಂಥ ಕೆಲವು ನಿರ್ಧಾರಗಳು ಅವರ ವಿದ್ಯಾಭ್ಯಾಸಕ್ಕೆ, ಅವರ ವಿವಾಹಕ್ಕೆ, ಅವರ ಉದ್ಯೋಗ ವಿಧವಾದಂತಹ ವಿಷಯಗಳು ಆಗಿರಬಹುದು, ನಿರ್ಧಾರಗಳು ಆಗಿರಬಹುದು, ನಿಮಗೆ ತುಂಬ ತೃಪ್ತಿಯನ್ನು ನೀಡುತ್ತೆ. ಮುಖ್ಯವಾಗಿ ನಿಮ್ಮ ಸಂತಾನದ ಅಭಿವೃದ್ಧಿ ನಿಮಗೆ ಒಳ್ಳೆಯ ಈ ಗರ್ವ ಅನ್ನೋದನ್ನು ತರುತ್ತೆ, ಹೆಮ್ಮೆಯನ್ನು ತರುತ್ತೆ. ಒಂದು ಪ್ರೌಡಾಗಿ ಫೀಲ್ ಆಗುವಂಥ ನನ್ನ ಮಕ್ಕಳು ಈ ರೀತಿಯಾಗಿ ಗುರಿಯನ್ನು ತಲುಪಿದ್ದಾರೆ, ಸಾಧನೆಯನ್ನು ಮಾಡಿದ್ದಾರೆ ಅನ್ನುವಂತಹ ಕೆಲವೊಂದು ವಿಷಯಗಳು ಅಥವಾ ನಿಮ್ಮ ಸಂತಾನಕ್ಕೆ ಒಳ್ಳೆಯ ರೀತಿಯಲ್ಲಿ ವಿವಾಹ ಅನುಕೂಲವಾಗಿ ವಿವಾಹ ಗಳಿಗೆಗಳು ಕೂಡಿ ಬರುವುದಾಗಿರಬಹುದು. ಒಳ್ಳೆಯ ಸಂಬಂಧ, ಈ ರೀತಿ ವಿಷಯಗಳಿಂದ ತುಂಬ ನೂತನವಾಗಿರುವಂಥ ಒಂದು ಉತ್ಸಾಹ ಉಚ್ಚರಣದಿಂದ ಅಕ್ಟೋಬರ್ 18ರವರೆಗೂ ಅದ್ಭುತವಾಗಿ ನಿಮಗೆ ಗುರುಬಲ ಅನ್ನೋದು ಇರುತ್ತೆ. ಮುಖ್ಯವಾಗಿ ಈ ಸಂತಾನದ ವಿಷಯ ಪಂಚಮ ಸ್ಥಾನದಲ್ಲಿ ಇರುವಂತಹ ಸಂದರ್ಭಗಳಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ವಿದ್ಯೆಯ ಮೇಲೆ ಯಾವುದೇ ಟೈಮ್ ವೇಸ್ಟ್ ಮಾಡ್ದಂಗೆ ಕೊಟ್ಟಿರುವಂತಹ ಸಬ್ಜೆಕ್ಟ್ಗಳನ್ನು ಟೈಮ್ ಟು ಟೈಮ್ ಕಂಪ್ಲೀಟ್ ಮಾಡೋದಾಗಿರಬಹುದು, ಅಥವಾ ಈ ಕೆಲವೊಂದು ವಿಷಯಗಳಲ್ಲಿ ವಿದ್ಯಾಭ್ಯಾಸದ ಮೇಲೆ ಅತಿಯಾಗಿರುವಂಥ ಜಾಗರೂಕತೆ ಶ್ರದ್ಧೆಯಿಂದ ವಿದ್ಯಾಭ್ಯಾಸವನ್ನು ಮುಂದುವರಿಸುವುದಾಗಿರಬಹುದು. ನೀವು ಪಟ್ಟಿರುವಂಥ ಉತ್ತಮವಾಗಿರುವಂತಹ ಕೃಷಿಗೆ ಕೆಲಸಗಳಿಗೆ ಉತ್ತಮ ರೀತಿಯಲ್ಲಿ ಪ್ರತಿಫಲ ಅನ್ನೋದು ಸಿಗುವುದಾಗಿರಬಹುದು. ಇನ್ನು ಆದಾಯವೂ ಕೂಡ ಅದ್ಭುತವಾಗಿ ನಿಮಗೊಂದು ಕೆಲಸ ಕೆಲವೊಂದು ಮೂಲೆಗಳಿಂದ ಅಥವಾ ನಿಮ್ಮ ವೃತ್ತಿ ಉದ್ಯೋಗಗಳಿಂದ ಆದಾಯದಲ್ಲಿ ಬೆಳವಣಿಗೆ ಅನ್ನೋದನ್ನು ಆಗಬಹುದು. ಅಂದರೆ ಕಂಪೇರ್ ಮಾಡಿಕೊಂಡರೆ ನೀವು ಈವನ್ ನೀವು ಲಾಸ್ಟ್ ಇಯರ್ನ ಕಂಪೇರ್ ಮಾಡಿಕೊಂಡ್ರೂ, ಕಳೆದ ದಿನಗಳನ್ನು ಕಂಪೇರ್ ಮಾಡಿಕೊಂಡ್ರೂ ಈ ಪೀರಿಯಡ್ ಏನಿದೆಯೋ ಇದು ಅದ್ಭುತವಾಗಿರುತ್ತೆ. ಅಕ್ಟೋಬರ್ 18ರವರೆಗೆ ಒಂದು ಹಣಕಾಸಿನ ವಿಷಯಗಳಲ್ಲಿ ಆಗಿರಬಹುದು, ವೃತ್ತಿ ಉದ್ಯೋಗಗಳಲ್ಲಿ ಆಗಿರಬಹುದು, ಕೆಲವೊಂದು ಶುಭ ಕಾರ್ಯಗಳನ್ನು ಮಾಡಬೇಕು ಅನ್ನುವಂಥ ನಿಮ್ಮ ಸಂಕಲ್ಪ ಆಗಿರಬಹುದು. ಈ ವಿಷಯಗಳಲ್ಲಿ ಕೆಲವೊಂದು ಶುಭ ವಿಷಯಗಳನ್ನು ತಂದುಕೊಡುತ್ತೆ. ಇನ್ನು ವ್ಯಾಪಾರಸ್ಥರಿಗೆ ತಮ್ಮ ವ್ಯಾಪಾರ ಒಂದು ಅದ್ಭುತವಾಗಿರುವಂತಹ ಒಂದು ಲಾಭಗಳನ್ನು ಸುರಿಮಳೆಯನ್ನು ತರುವಂತಹ ಕಾಲ ಅಕ್ಟೋಬರ್ 18ರವರೆಗೆ ನಿಮಗೆ ತುಂಬ ಅನುಕೂಲವಾಗಿರುತ್ತೆ. ಯಾವುದೇ ವಿಷಯಕ್ಕೆ ಹೆದರುವಂತಹ ಅವಶ್ಯಕತೆ ಇಲ್ಲ. ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಉತ್ತಮ ವಿದ್ಯಾಲಯಗಳು ಸೀಟ್ಸ್ ದೊರೆಯುವುದು ಅಥವಾ ನೀವು ಬಯಸಿರುವಂತಹ ಕೆಲವೊಂದು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಕ್ವಾಲಿಫೈ ಆಗೋದು, ಈ ರೀತಿ ಇತ್ಯಾದಿ ವಿಷಯಗಳ ಮುಖಾಂತರ ಕುಟುಂಬದಲ್ಲಿ ಆಗಿರಬಹುದು, ವೈಯಕ್ತಿಕ ಆಗಿರಬಹುದು, ವೃತ್ತಿಪರವಾಗಿ ಕೆಲವೊಂದು ಶುಭ ವಿಷಯಗಳು ನಡೀತಾ ಇರುತ್ತೆ. ಆದರೆ ಗುರು ವಕ್ರಗಮನ ಅನ್ನೋದು ಆರಂಭವಾಗುತ್ತೆ ಅಕ್ಟೋಬರ್ 18ರಂದು. ಓಕೆ, ಒಂದೇ ರೀತಿ ರಾಶಿಯಲ್ಲಿ ಸ್ಟೇಬಲ್ ಆಗಿದ್ರೆ ಡಿಸೆಂಬರ್ ಎಂಡಿಂಗ್ವರೆಗೂ, ಇನ್ನು ಇನ್ ನೆಕ್ಸ್ಟ್ ಇಯರ್ ಜೂನ್ವರೆಗೂ ಕೂಡ ಗುರು ನಿಮಗೆ ಅನುಕೂಲವಾಗುತ್ತಿದ್ದರು. ಬಟ್ ಇಲ್ಲಿ ವಕ್ರಗಮನವನ್ನು ಮಾಡುತ್ತಾ ಮುಖ್ಯವಾಗಿ ಈ ಗುರು ಪರಮಾತ್ಮ ಪಂಚಮ ಸ್ಥಾನದಿಂದ ಕೆಲವು ತಿಂಗಳ ಕಾಲ, ಆದರೆ ಆಲ್ಮೋಸ್ಟ್ ಲೈಕ್ ಅಕ್ಟೋಬರ್ 18ರಿಂದ ಡಿಸೆಂಬರ್ ಎಂಡಿಂಗ್ವರೆಗೂ ಏನಾಗುತ್ತೆ, ಉಗ್ರಗಮನ ಸಂಚಾರದ ಮುಖಾಂತರ ಇವರು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಬದಲಾವಣೆ ಆಗ್ತಾರೆ. ಅಕ್ಟೋಬರ್ ಮಾಸದಲ್ಲಿ ಅಂದರೆ 6ನೇ ಸ್ಥಾನಕ್ಕೆ ಷಷ್ಠಮ ಭಾವದಲ್ಲಿ ಗುರು ಸಂಚಾರ ಅನ್ನೋದು ಕೆಲವೊಂದು ಪ್ರತಿಕೂಲ ಫಲಗಳನ್ನು ನೀಡ್ತಾ ಇದೆ. 6ನೇ ಮನೆ ಷಷ್ಠ ಭಾವದಲ್ಲಿ ಶುಭಗ್ರಹ ಅನ್ನೋದು, ಈ ಷಷ್ಠ ಭಾವ ಅಂದರೆ ಋಣ, ರೋಗ, ಶತ್ರು ಸ್ಥಾನವಾಗಿರುವಂಥ 6ನೇ ಮನೆಯಲ್ಲಿ ಗುರು ಸಂಚಾರವು ಕೆಲವೊಂದು ವಿಷಯಗಳಲ್ಲಿ ನಮಗೆ ಅಸಂತೃಪ್ತಿಯನ್ನು, ಫ್ರಸ್ಟ್ರೇಷನನ್ನು ಅಥವಾ ಕೆಲವೊಂದು ಕೈ ಹಿಡಿದಿರುವಂಥ ಕೆಲಸಗಳು ಆಲ್ಮೋಸ್ಟ್ ಫಿನಿಶ್ ಆಗ್ತಾ ಇರುತ್ತೆ. ಫೈನಲಲ್ಲಿ ಏನೋ ಒಂದು ಅಡೆತಡೆ ಅಥವಾ ಡಿಸ್ಟ್ರಾಕ್ಷನ್ ಆಗುವುದು, ಈ ರೀತಿ ಕೆಲವೊಂದು ತೊಂದರೆಗಳನ್ನು ನೀಡುವಂಥ ಸಂದರ್ಭಗಳು ಬರಬಹುದು. ಮುಖ್ಯವಾಗಿ ಶತ್ರುತ್ವ ಅನ್ನೋದು ಬೆಳೀತಾ ಇರುತ್ತೆ. ನಿಮ್ಮ ಮನೆಯಲ್ಲಿ ಆಗಿರಬಹುದು, ಹೊರಗಡೆ ಆಗಿರಬಹುದು. ನಿಮ್ಮ ಬೆಳವಣಿಗೆ, ನಿಮ್ಮ ಪ್ರಾಮಾಣಿಕತೆ, ನಿಮ್ಮ ಕಷ್ಟವನ್ನು ನೋಡಿ ಕಣ್ಣು ಕುಕ್ಕುವ ರೀತಿಯಲ್ಲಿರುವಂಥ ನಿಮ್ಮ ಬೆಳವಣಿಗೆಯನ್ನು ನೋಡಿ ಕೆಲವೊಂದು ಜನರು ಅನಾವಶ್ಯಕವಾಗಿ ವಿನಾಕಾರಣಕ್ಕೆ ಈ ಶತ್ರುತ್ವವನ್ನು ಬೆಳೆಸಿಕೊಳ್ಳುತ್ತಾರೆ. ಈ ಕೆಲವೊಂದು ವಿಷಯಗಳಲ್ಲಿ ಮಾತಾಡುವಂತಹ ಮಾತುಗಳಾಗಿರಬಹುದು, ಕೆಲವೊಂದು ಅನರ್ಥಗಳಿಗೆ ದಾರಿ ಮಾಡಿಕೊಡುತ್ತೆ. ಅದೇ ರೀತಿ ನಿಮ್ಮ ಆತ್ಮೀಯರಾಗಿ ಆಗಿರಬಹುದು, ಸ್ನೇಹ ಬಳಗ ಆಗಿರಬಹುದು, ಸಹ ಉದ್ಯೋಗಿಗಳಾಗಿರಬಹುದು, ಅನಾವಶ್ಯಕವಾಗಿ ಮಾತಿನ ಭರದಲ್ಲಿ ಆಗಿರಬಹುದು ಅಥವಾ ತಮಾಷೆಗೆ ಆಗಿರಬಹುದು. ಈ ಸಂದರ್ಭದಲ್ಲಿ ಅನಾವಶ್ಯಕವಾಗಿ ಅಂತಹ ವ್ಯಕ್ತಿಗಳ ಜೊತೆ ಅಪಾರ್ಥಗಳು ಬೇಡ, ಜಗಳಗಳು ಬೇಡ, ಮನಸ್ತಾಪಗಳು ಅಸಲೇ ಬೇಡ ಅಂತ ಹೇಳ್ತಾ ಇದ್ದೇನೆ. ಅಕ್ಟೋಬರ್ 18ರಿಂದ ಡಿಸೆಂಬರ್ ಎಂಡಿಂಗ್ವರೆಗೆ ಮತ್ತೆ ಅಲ್ಲಿ ಏನಾಗುತ್ತೆ, ಡಿಸೆಂಬರ್ ಎಂಡಿಂಗಲ್ಲಿ ಗುರು ಎಗೇನ್ ವಕ್ರಗಮನದಿಂದ ಬಂದು ಮತ್ತೆ ಪಂಚಮಕ್ಕೆ ಹೋಗಿ ಪಂಚಮ ಸ್ಥಾನ ಫಲಗಳನ್ನು ಈಗ ಏನು ಗುರು ಅದ್ಭುತವಾಗಿ ಯೋಗಕಾರಕನಾಗಿರುತ್ತಾರೋ ಅದೇ ರೀತಿ ಫಲಗಳು ಕೊಡ್ತಾ ಇರ್ತಾರೆ. ಆದರೆ ಈ ಅವಧಿಯಲ್ಲಿ ಅಕ್ಟೋಬರ್ 18ರಿಂದ ಡಿಸೆಂಬರ್ ಎಂಡಿಂಗ್ವರೆಗೂ ಸ್ವಲ್ಪ ಯಾವುದೇ ಅನಾವಶ್ಯಕವಾಗಿರುವಂತಹ ಜಗಳಗಳಿಗೆ ಇರಬೇಡಿ. ಯಾವುದೇ ಒಂದು ಅನಾರೋಗ್ಯ ಸಮಸ್ಯೆಗೆ ಕಾಡ್ತಾ ಇರೋದಾಗಿರಬಹುದು. ಪ್ರತಿ ವಿಷಯಗಳಲ್ಲಿ ಅಂದರೆ ಎಷ್ಟೇ ಕಂಪ್ಲೀಟ್ ಮಾಡಿದರೂ ಮನಸ್ಸಿಗೆ ಏನು ಇನ್ನೂ ಚೆನ್ನಾಗಿ ಬರಬೇಕಾಗಿತ್ತೇನೋ, ಇನ್ನೂ ಇದು ಕ್ವಾಲಿಟಿ ಸರಿ ಇರಲಿಲ್ಲ, ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ ಅನ್ನುವಂಥ ಒಂದು ಫ್ರಸ್ಟ್ರೇಷನ್ ಆಗಿರಬಹುದು. ಕೆಲವೊಂದು ವಿಷಯಗಳಿಗೆ ಅನಾವಶ್ಯಕ ಪ್ರಯಾಣಗಳು, ಈ ಪ್ರಯಾಣಗಳ ಮುಖಾಂತರ ಧನನಷ್ಟ, ಮುಖ್ಯವಾಗಿ ನಿಮ್ಮ ಕೊಲೀಗ್ಸ್ ಮುಖಾಂತರ ಕೆಲವೊಂದು ತೊಂದರೆಗಳು ಸೃಷ್ಟಿಸುವುದು, ಈ ರೀತಿ ನಿಮ್ಮ ಮೇಲಧಿಕಾರಿಗಳ ಮುಖಾಂತರ ಕೆಲವೊಂದು ವಿಮರ್ಶೆಗಳು, ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ಈ ಅಕ್ಟೋಬರ್ 18ರಿಂದ ನವೆಂಬರ್ ಡಿಸೆಂಬರ್ ಎಂಡಿಂಗ್ ಆಲ್ಮೋಸ್ಟ್ ಒಂದು 2.5 ತಿಂಗಳ ಕಾಲ ಸ್ವಲ್ಪ ಫ್ರಸ್ಟ್ರೇಷನ್ ಇರುತ್ತೆ, ಕೋಪ ಬರುತ್ತೆ, ಸ್ವಲ್ಪ ತಾಳ್ಮೆ ಕಳ್ಕೊತೀರಾ, ಸ್ವಲ್ಪ ಮಾನಸಿಕವಾಗಿ ಸ್ವಲ್ಪ ಜಾಸ್ತಿ ಚಿಂತೆ ಮಾಡಿ ಏನು ಮಾಡ್ತೀರಾ ಅಂದರೆ ಇದು ಸ್ವಲ್ಪ ಮಾನಸಿಕವಾಗಿ ಸರಿಯಾದ ಟೈಮ್ಗೆ ಊಟ ಮಾಡಿದರೆ ಈ ರೀತಿ ಸಮಸ್ಯೆಗಳಿಗೆ ದಾರಿ ಮಾಡಿಕೊಡುತ್ತೆ. ಆದರೆ ಇನ್ನು ಮತ್ತೆ ಮತ್ತೊಂದು ಗ್ರಹ ರಾಶಿಯಾಧಿಪತಿಯಾಗಿರುವಂತಹ ಶನಿ ಪರಮಾತ್ಮರು ಗೊತ್ತು ನಮಗೆ. ಕುಂಭ ರಾಶಿಗೆ ಈಗ ಸಾಡೆ ಸಾತಿನ ಕೊನೆಯ ಹಂತವಾಗಿರುವುದರಿಂದ ದ್ವಿತೀಯದಲ್ಲಿ ಧನಸ್ಥಾನದಲ್ಲಿ ಶನಿ ಪರಮಾತ್ಮನ ಸಂಚಾರ ಅನ್ನೋದು ಈ ಬರುವಂಥ 6 ತಿಂಗಳಲ್ಲಿ ಇನ್ನು ಆಲ್ಮೋಸ್ಟ್ 2.5 ವರ್ಷ ಕಾಲದಲ್ಲಿ almost March, April, May, June 4 ತಿಂಗಳು ಕಳೆದಿದೆ. ಆಲ್ಮೋಸ್ಟ್ ಇನ್ನೊಂದು 2 ವರ್ಷ ಇವರು ದ್ವಿತೀಯದಲ್ಲಿ ಇರುತ್ತೆ. ದ್ವಿತೀಯದಲ್ಲಿ ಇರುತ್ತಾ ಈ ಧನಸ್ಥಾನದ ಮೇಲೆ ಅಂದರೆ ಹಣಕಾಸಿನ ವಿಷಯಗಳ ಮೇಲೆ ತಮ್ಮ ಪ್ರಭಾವವನ್ನು ತೋರಿಸ್ತಾ ಇರ್ತಾರೆ. ಹಣಕಾಸಿನ ವಿಷಯಗಳು ಅಂದರೆ ಏನಪ್ಪ ಅಂದರೆ ಆದಾಯವನ್ನು ಯಾವ ರೀತಿ ಅನುಕೂಲವಾಗಿರೋ ಸ್ವಲ್ಪ ಲೇಜಿನೆಸ್ಸನ್ನು ಸರಿಬಿಡಿ, ಈ ಮಂತ್ಗೆ ತಕ್ಕಂತೆ ನನಗೆ ಆದಾಯ ಬಂದಿದೆ ಅನ್ನುವಂತಹ ವಿಷಯಗಳನ್ನು ಬಿಟ್ಟು ಖರ್ಚುಗಳು ಜಾಸ್ತಿ ಆಗ್ಬೋದು. ಆದ್ದರಿಂದ ನಿಮ್ಮ ಆದಾಯವನ್ನು ತಂದುಕೊಡುವಂತಹ ಕೆಲವೊಂದು ಮಾರ್ಗಗಳನ್ನು ನೀವು ಆಯ್ಕೆ ಮಾಡಿಕೊಳ್ಳಿ. ಆ ಮಾರ್ಗಗಳ ಮುಖಾಂತರ ಆದಾಯವನ್ನು ಗಳಿಸುವುದಕ್ಕೆ, ಖರ್ಚುಗಳನ್ನು ನಿಭಾಯಿಸುವುದಕ್ಕೆ ಆದಾಯ ಮಾರ್ಗಗಳನ್ನು ಅನ್ವೇಷಣೆ ಮಾಡಬೇಕಾಗಿರುವಂಥ ಸಂದರ್ಭ ಇದು. ಅನಾವಶ್ಯಕವಾಗಿ ಯಾವುದಾದರೂ ಖರ್ಚುಗಳು ವ್ಯಯಗಳು ಮಾಡಬೇಕು ಅನ್ನುವಂಥ ಸಂದರ್ಭಗಳಲ್ಲಿ ದಯವಿಟ್ಟು ಅದನ್ನು ಸ್ವಲ್ಪ ಮಟ್ಟಿಗೆ ಅವಾಯ್ಡ್ ಮಾಡೋದು ಒಳ್ಳೆಯದು. ಆದ್ರೂ ಕೂಡ ಇಲ್ಲಿ ಅಕ್ಟೋಬರ್ 18ರವರೆಗೆ ಗುರು ಸಾಕ್ಷಾತ್ ಸಹಜ ಸಿದ್ಧವಾಗಿ ಶುಭಗ್ರಹ ಆಗಿರೋದ್ರಿಂದ ನಿಮಗೆ ಶನಿ ಕೊಡುವಂತಹ ಫಲಗಳನ್ನು ಸ್ವಲ್ಪ ಸೈಡ್ ಟ್ರ್ಯಾಕ್ ಮಾಡ್ತಾರೆ, ರಿಲೀಫ್ ಅನ್ನೋದಿರುತ್ತೆ. ಅಷ್ಟು ಮಟ್ಟಿಗೆ ನಿಮಗೆ ಹಣಕಾಸಿನ ಸಮಸ್ಯೆಗಳಾಗಿರಬಹುದು, ಖರ್ಚುಗಳು ಬರೋದಕ್ಕೆ ಚಾನ್ಸಸ್ ಇಲ್ಲ. ಆದ್ರೂ ಕೂಡ ಕೆಲವೊಂದು ವಿಷಯಗಳು, ಮುಖ್ಯವಾದ ವಿಷಯಗಳು ಅಂದರೆ ಬೇಗ ಒಂದು ದಿನದಲ್ಲಿ 2 ದಿನದಲ್ಲಿ ಮುಗಿಬೇಕಾಗಿರುವಂಥ ಕೆಲವೊಂದು ವಿಷಯಗಳು ಅನಾವಶ್ಯಕವಾಗಿ ಪೋಸ್ಟ್ಪೋನ್ ಆಗುವುದು ಅಥವಾ ಯಾವುದಾದ್ರೂ ಒಂದು ಗೌರ್ಮೆಂಟ್ ಸರ್ಕಾರಿ ಆಫೀಸ್ ಇಂದು ನಾಳೆ ಬನ್ನಿ, ನಾಳೆದು ಬನ್ನಿ, ಈ ರೀತಿ ಸುಖ ಸುಮ್ಮನೆ ತಿರುಗಾಡುವುದಾಗಿರಬಹುದು. ಅನಾವಶ್ಯಕ ವಿನಾಕಾರಣ ವೈರತ್ವ ಕಟ್ಟಿಕೊಳ್ಳುವುದು, ಮಾತು ಬೆಳೆಯುವುದು, ಈ ವಿಷಯಗಳನ್ನು ಸ್ವಲ್ಪ ತಾಳ್ಮೆಯಿಂದ ತಂದುಕೊಳ್ಳಿ. ಈ ವಿಷಯಗಳನ್ನು ಸ್ವಲ್ಪ ತಾಳ್ಮೆಯಿಂದ, ಯಾಕಾದರೆ ಯಾವುದೇ ಒಂದು ವಿಷಯಗಳಲ್ಲಿ ಸ್ವಲ್ಪ ಆಲಸ್ಯ, ಅನಾವಶ್ಯಕ ಪ್ರಯಾಣಗಳು ಅಥವಾ ಸಣ್ಣ ಪುಟ್ಟ ಅನಾರೋಗ್ಯ ಸಮಸ್ಯೆಗಳು ಮನಸ್ಸಿನಲ್ಲಿರುವಂತಹ ಮನುಷ್ಯನಿಗೆ ತಾಳ್ಮೆಯನ್ನು ಕಮ್ಮಿ ಮಾಡುತ್ತೆ, ಅದು ನಿಜನೇ. ಬಟ್ ಈ ಸಂದರ್ಭದಲ್ಲಿ ಸ್ವಲ್ಪ ನೀವು ತಾಳ್ಮೆಯನ್ನು ತಂದುಕೊಂಡು ಈ ಶನಿ ಪರಮಾತ್ಮನ ಅನುಗ್ರಹಕ್ಕೆ ಗುರುಬಲ ಅನ್ನೋದು ಆಲ್ಮೋಸ್ಟ್ ಡಿಸೆಂಬರ್ ಎಂಡಿಂಗಿಂದ ಆರಂಭವಾಗುತ್ತೆ. ಭಯ ಬೀಳುವಂಥ ಬಟ್ 2.5 ತಿಂಗಳು ಕಾಲ ಸ್ವಲ್ಪ ನಿಮ್ಮ ತಾಳ್ಮೆಯನ್ನು ಇಟ್ಕೋಬೇಕಾಗಿರುತ್ತೆ. ಇನ್ನು ರಾಹುಕೇತುಗಳ ಸಂಚಾರ ನೋಡಿದರೆ ಮೇ 18ರಂದು ಬಂದಿರುವಂತಹ ಜನ್ಮದಲ್ಲೇ ಬಂದಿರುವಂತಹ ರಾಹು ಆಗಿರಬಹುದು, ಸಪ್ತಮ ಸ್ಥಾನದಲ್ಲಿರುವಂತಹ ಕೇತು, ಇವೆರಡೂ ಕೂಡ ಸ್ವಲ್ಪ ನೀವು ಮಾಡುವಂತಹ ಕೆಲಸಗಳಲ್ಲಿ ಒತ್ತಡವನ್ನು ಜಾಸ್ತಿ ನೀಡುತ್ತೆ. ಕೆಲಸ ಎಷ್ಟು ಕೆಲಸ ಮಾಡಿದ್ರು ಇನ್ನೂ ಮಾಡಲಿಲ್ಲ, ಕೆಲಸ ಆಗಲಿಲ್ಲ, ಎಷ್ಟೇನ ಮಾಡೋದು ಅನ್ನೋಂಥ ಕೆಲವೊಂದು ವಿಮರ್ಶೆಗಳು ನಿಮ್ಮ ಮೇಲಧಿಕಾರಿಗಳಿಂದ ಬರೋದು, ನಿಮ್ಮ ಸಂಸ್ಥೆಯಿಂದ ಆಗಿರಬಹುದು ಅಥವಾ ನಿಮ್ಮ ಮೇಲಧಿಕಾರಿಗಳಿಂದ ಸ್ವಲ್ಪ ಒತ್ತಡ ಜಾಸ್ತಿ ಆಗೋದು, ಸ್ವಲ್ಪ ಪೇಷನ್ಸ್ ಕಳ್ಕೊಳ್ಳೋದಕ್ಕೆ ಸರಿಯಾಗಿ ಕೆಲಸದ ವಿಷಯಗಳಲ್ಲಿ ಬಿಸಿಯಾಗಿ ಸರಿಯಾದ ಟೈಮಲ್ಲಿ ಸರಿಯಾದ ಊಟ ಮಾಡದೇ ಇರೋದಾಗಿರಬಹುದು. ಈ ವಿಷಯಗಳಿಂದ ಗ್ಯಾಸ್ಟ್ರಿಕ್ ಇತ್ಯಾದಿ ಅನಾರೋಗ್ಯ ಸಮಸ್ಯೆಗಳಾಗಿರಬಹುದು. ಈ ಪ್ರಯಾಣಗಳು ಅನವಶ್ಯಕವಾಗಿ ಪ್ರಯಾಣಗಳು ಮಾಡುವ ಮುಖಾಂತರ ಬರುವಂಥ ಸುಸ್ತಾಗಿರಬಹುದು. ಮನೆಯಲ್ಲಿ ಈ ಫ್ರಸ್ಟ್ರೇಷನ್ ಎಲ್ಲ ತಗೊಂಡು ಬಂದು ಮನೆಯಲ್ಲಿ ಹೆಂಡತಿ ಮಕ್ಕಳ ಮೇಲೆ ತೋರಿಸುವುದರಿಂದ ಅವರಿಂದನೂ ಸ್ವಲ್ಪ ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಆಗೋದು, ಈ ರೀತಿ ಪ್ರಾಬ್ಲಮಲ್ಲಿ ಇರುತ್ತೆ. ಅಂದರೆ ಈ ರೀತಿ ರಾಹುಕೇತುಗಳು ಸ್ವಲ್ಪ ಪ್ರತಿಕೂಲ ಫಲಗಳು ನೀಡ್ತಾ ಇದ್ದಾರೆ. ಆದರೂ ಕೂಡ ಅಕ್ಟೋಬರ್ 18ರವರೆಗೂ ಭಯ ಬೀಳುವಂಥ ಅವಶ್ಯಕತೆ ಇಲ್ಲ. ಗುರು ಸಂಚಾರ ಅನ್ನೋದು ನಿಮಗೆ ಉತ್ತಮ ರೀತಿಯಲ್ಲಿ ಅನುಕೂಲ ಫಲಗಳನ್ನು ಕೊಡ್ತಾ ಇರುತ್ತೆ. ನೀವು ಯಾವಾಗ ಹುಷಾರಾಗಿರಬೇಕು, ಅಕ್ಟೋಬರ್ 18ರಿಂದ ಡಿಸೆಂಬರ್ ಎಂಡಿಂಗ್ವರೆಗೆ ಮಾತ್ರ ಈ ನಿಮ್ಮ ತಾಳ್ಮೆ, ಕುಟುಂಬ ಸದಸ್ಯರ ಮಧ್ಯೆ ಇರುವಂತಹ ಒಂದು ಪ್ರೀತಿ, ಈ ವಿಷಯಗಳಲ್ಲಿ ಸ್ವಲ್ಪ ಜೋಪಾನವಾಗಿರಬೇಕಾಗಿರುತ್ತೆ. ಆದರೆ ಇಲ್ಲೊಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ, ರವಿ ಸಂಚಾರ ಯಾವಾಗ ನಿಮ್ಮ ಜಾತಕದಲ್ಲಿ ಸೂರ್ಯಗ್ರಹಗಳಲ್ಲಿ ಅತಿ ದೊಡ್ಡ ಗ್ರಹ, ಪ್ರಭಾವಿ ಗ್ರಹ ಆಗಿರುವಂಥ ಪ್ರಾಣಶಕ್ತಿ ಕಾರಕನಾಗಿರುವಂಥ ಸೂರ್ಯ ಭಗವಾನನು ನಿಮ್ಮ ರಾಶಿಯಲ್ಲಿ ಏಕಾದಶ ಮತ್ತು ದಶಮ ಸ್ಥಾನದಲ್ಲಿ 10, 11 ಭಾವಗಳಲ್ಲಿ ಸಂಚಾರ ಮಾಡ್ತಾ ಇರುವಂಥ ಸಂದರ್ಭಗಳಲ್ಲಿ ನಿಮಗೆ ಅದ್ಭುತ ಫಲ, ಕೆಲವೊಂದು ವಿಷಯಗಳು ಆಕಸ್ಮಿಕವಾಗಿ ನಡೀತಾ ಹೋಗುತ್ತೆ. ನೋಡಿದ್ರಲ್ಲ ಕುಂಭ ರಾಶಿಯವರಿಗೆ ಈ ಜುಲೈಯಿಂದ ಹಿಡಿದು ಡಿಸೆಂಬರ್ವರೆಗೂ ಯಾವ ರೀತಿ ಶುಭ ಫಲಗಳಿವೆ ಅನ್ನೋದನ್ನು ನಾನು ಪೂರ್ತಿಯಾಗಿ ಡೀಟೇಲಾಗಿ ತಿಳ್ಕೊಡ್ತಿದ್ದೀನಿ. ಯಾವ ವಿಷಯದಲ್ಲಿ ನೀವು ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ ಅಂತ ಹೇಳಿ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. Take care, bye all friends. Okay, ಮತ್ತೆ ಸಿಗೋಣ.